Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. Okay, ಇವತ್ತು ಸ್ಟಾರ್ಟಿಂಗಲ್ಲಿ ಏನು ಮಳೆ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋತಾ ಇರ್ಬೋದು. ಹೌದು, ಇವತ್ತು ಬಂದು ಟ್ವೆಂಟಿ ಫಿಫ್ತ್ ಜುಲೈ. ತುಂಬ ಮಳೆ ಬರ್ತಾಯಿತ್ತು ಆ್ಯಂಡ್ ತುಂಬ ಗಾಳಿ ಕೂಡ ಇತ್ತು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಮಳೆದಷ್ಟೇ. ಓಕೆ, ಆ್ಯಂಡ್ ಇವತ್ತಿನ ವಿಡಿಯೋ ಯಾವುದರ ರಿಲೇಟೆಡ್ ಅಂತ ಹೇಳಿದ್ರೆ, ಇವಾಗ ಬಂದು ಆಟಿ ಅಥವಾ ಆಷಾಢ ಅಥವಾ ನಮ್ಮ ಕೊಡವ ಭಾಷೆಯಲ್ಲಿ ಕಕ್ಕಡ ಅಂತ ಹೇಳ್ತೀವಿ. ಸೊ ಕಕ್ಕಡ ಸ್ಟಾರ್ಟ್ ಆಗಿದೆ. ಇವತ್ತು ಬಂದು ನೈನ್ತ್ ಇದೇ ಅದು ಲೈಕ್ ನಾವೇನು ಇವತ್ತು ರೆಸಿಪಿ ಮಾಡ್ತಾಯಿದ್ದೀವಿ ಅದು ಬಂದು ಈ ಎಲೆಯ ರಸದಿಂದ ಮಾಡೋ ಅಂಥ ಒಂದು ರೆಸಿಪಿ. ಇದನ್ನ ನಾವು ಮದ್ದು ತೊಪ್ಪು ಅಂತ ಹೇಳಿ ಕರಿತೀವಿ ನಮ್ಮ ಕೊಡವ ಭಾಷೆಯಲ್ಲಿ, ಅಥವಾ ಮದ್ದು ಸೊಪ್ಪು ಅಂದರೆ ಮೆಡಿಸಿನಲ್ ಪ್ಲ್ಯಾಂಟ್ ಅಂತ ಹೇಳಿ ಅರ್ಥ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದು ಜಾಸ್ತಿಯಾಗಿ ತೋಟಗಳಲ್ಲಿರುತ್ತೆ. ಮತ್ತು ಏನು ಹೇಳೋದು, ನಮ್ಮನೆ ಬ್ಯಾಕ್ ಯಾರ್ಡ್ ಅಥವಾ ಹಿತ್ತಲ ಹಿತ್ತಲು ಅಂತ ಏನು ಕರಿತೀವಿ, ಸೊ ಹಿತ್ತಲಲ್ಲಿ ಕೂಡ ಬೆಳೆದಿರ್ತೀವಿ. ಸೊ ಇದು ಬಂದು ನಮ್ಮನೆ ಬ್ಯಾಕ್ ಸೈಡಲ್ಲೇ ಇರುವಂಥದ್ದು. ಇದನ್ನು ನಾವು ಫಸ್ಟು ಕುಯ್ಕ್ ಅಂದರೆ ಕಟ್ ಮಾಡ್ಕೊಂಡು ಬಂದು ಇದನ್ನು ಬೇಯಿಸ್ಬಿಟ್ಟು ರಸ ತೆಗೆದು ಮಾಡೋವಂಥದ್ದು. ಇವಾಗ ನಾನೇನು ಆಟಿ ಒಂಬತ್ತು ಇವತ್ತಂತ ಹೇಳಿದೆ, ಇವತ್ತು ಈ ಎಲೆಯಲ್ಲಿ ಒಂಬತ್ತು ರೀತಿಯ ಮೆಡಿಸಿನಲ್ ಅಥವಾ ಮೆಡಿಸನ್ ಇರುತ್ತೆ, ಅಂದರೆ ಔಷಧಿ ಗುಣ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ಜಾಸ್ತಿಯಾಗಿ ಆಟಿ ಹದಿನೆಂಟಕ್ಕೆ ಮಾಡ್ತೀವಿ. ಅಂದರೆ ಆಟಿ ಹದಿನೆಂಟು ಅಂತ ಹೇಳಿದ್ರೆ ಹದಿನೆಂಟನೇ ದಿನ, ಆಟಿ ಸ್ಟಾರ್ಟಾಗಿ ಹದಿನೆಂಟನೇ ದಿನ ಇದರಲ್ಲಿ ಹದಿನೆಂಟು ಥರದ ಔಷಧಿಗಳು ಸೇರಿರುತ್ತೆ ಅಂತ ಹೇಳಿ ಮಾಡ್ತೀವಿ. ಸೊ ನಾನಿವತ್ತು ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ, ಒಂದೊಂದು ರೆಸಿಪಿ ಶೋ ಮಾಡೋಣ ಅಂದರೆ ತೋರಿಸೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಆಲ್ರೆಡಿ ಇದನ್ನ ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ಬೇಯಲಿಕ್ಕೆ ಇಟ್ಟಿದ್ದೀವಿ. ಸೊ ನಾನು ಬಂದು ಗ್ಯಾಸಲ್ಲಾದರೆ ಜಾಸ್ತಿ ಹೊತ್ತು ಬೇಯಿಸಬೇಕಾಗತ್ತೆ ಅಂತ ಒಲೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಸೊ ಬೇಯಿಸ್ಕೊಂಡಾದಮೇಲೆ ಅದರ ರಸನ ತೆಗೆದು ಇಟ್ಕೋಬೇಕು. ಇವಾಗ ನಾನಿಲ್ಲಿ ಒಂದು ಪಾನಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಿರೋದು ಬಂದು ಬರ್ಫಿ, ಅಂದರೆ ಲೈಕ್ ಮದ್ದು ಅಂದರೆ ನಾವೇನು ಇವಾಗ ಆಟಿ ಸೊಪ್ಪಿನ ನೀರು ಅಥವಾ ಮದ್ದು ತೊಪ್ಪು ನೀರು ಅಂತ ಏನು ಕರಿತೀವಿ ಅದನ್ನ ಯೂಸ್ ಮಾಡಿಕೊಂಡು ಬರ್ಫಿ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಎರಡು ಸ್ಪೂನ್ ಏನು ತುಪ್ಪ ಹಾಕ್ಕೊಂಡಿದ್ದೆ, ಅದಕ್ಕೆ ಒಂದೂವರೆ ಕಪ್ಪಷ್ಟು ರವೆನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಕಪ್ ಬೇಕಾದರೂ ತೊಗೋಬೋದು, ಅದೇ ಕಪ್ ಇದೇ ಕಪ್ ಅಂತ ಇಲ್ಲ. ನೀವು ಯಾವ ಕಪ್ ತೊಗೋತೀರೋ ಆ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ರವೆನ ಹಾಕ್ಕೊಳ್ಳಿ. ಯಾಕಂದರೆ ಇದರಲ್ಲಿ ಮೆಷರ್ಮೆಂಟ್ ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಬರ್ಫಿ ಏನಿರುತ್ತೆ ಅದು ಕಟ್ ಮಾಡಲಿಕ್ಕೆ ಪರ್ಫೆಕ್ಟಾಗಿ ಬರುತ್ತೆ ಅದರಿಂದ. ಸೊ ಇದು ಒಂದು ಇವಾಗ ಒಂದು ಟೆನ್ ಟು ಫಿಫ್ಟ್ ಅಂದರೆ ಒಂದು ಟೆನ್ ಮಿನಿಟ್ಸ್ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಇದೇನು ತೋರಿಸ್ತಾ ಇದ್ದೀನಿ, ಇದೇ ಬಂದು ಆ ನೀರು, ಆ ಸೊಪ್ಪಿನ ರಸ. ಇವಾಗ ನಾನು ಒಂದೂವರೆ ಕಪ್ಪಷ್ಟು ರವೆನ ಹಾಕ್ಕೊಂಡು ಫ್ರೈ ಮಾಡಿದ್ನಲ್ವ, ಅದಕ್ಕೆ ನಾನಿವಾಗ ಒಂದಕ್ಕೆ ನಾಲ್ಕು ಅಂದರೆ ಒನ್ is to four ರೇಷಿಯೋದಲ್ಲಿ ಇವಾಗ ಆರು ಕಪ್ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಆರು ಕಪ್ಪು ಆಟಿ ಸೊಪ್ಪಿನ ರಸ ಅಥವಾ ಮದ್ದು ತೊಪ್ಪು ನೀರಂತ ಏನು ಕರಿತೀವಿ ಅದನ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಓಕೆನಾ? ಇವಾಗ ಒಂದೂವರೆ ಕಪ್ ನಾನು ರವೆ ತೊಗೊಂಡಿದ್ನಲ್ವ, ಅದರಿಂದ ಆರು ಕಪ್ಪಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಕಪ್ ಮೆಷರ್ಮೆಂಟ್ ತೊಗೋತೀರೋ ಅದೇ ಕಪ್ಪಲ್ಲಿ ಆರು ಕಪ್ಪಷ್ಟು ನೀರನ್ನ ಹಾಕ್ಕೊಳ್ಳಿ. ಸೊ ಲೈಕ್ ನೀರು ಹಾಕ್ಕೊಂಡ್ರೆ ಒಂದೇ ಸಲ ಗಂಟಾಗಿಬಿಡುತ್ತೆ ಅಂತ ಅನ್ಕೋಬೋದು. ಇಲ್ಲ, ನಾವು ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನೀರನ್ನ ಹಾಕ್ಕೋಬೇಕು. ಸೊ ನೀರು ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ಅಷ್ಟು ಬೇಗ ಏನು ಗಂಟಾಗಲ್ಲ. ನೀರು ಹಾಕ್ಕೊಂಡು ಆದಮೇಲೆ ನಾವು ಇದನ್ನ ಕಲಿಸ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಅಂದರೆ ಕಲಿಸ್ತಾನೆ ಇರಬೇಕು, ಚೆನ್ನಾಗಿ ಕಲಿಸ್ಕೋಬೇಕು, ಅಂದರೆ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗುತ್ತೆ. ಸೊ ನಾನಿವಾಗ ಕಂಟಿನ್ಯೂಸ್ ಆಗಿ ಕಲಿಸ್ತಾನೇ ಇದ್ದೀನಿ. ಇದು ಇವಾಗ ನಿಮಗೆ ಅನ್ನಿಸ್ಬೋದು, ಇಷ್ಟೊಂದು ರವೆ ಇದೆ, ಇಷ್ಟೊಂದು ನೀರು ಹಾಕಿದ್ದಾರೆ, ಸೊ ಇದು ಪರ್ಫೆಕ್ಟಾಗಿ ಬರುತ್ತೋ ಇಲ್ವೋ ಅಂತ. ನಾವು ಈ ಥರನೇ ಜಸ್ಟ್ ಅಂದರೆ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಏನಂದರೆ ರವೆ ಏನಿರುತ್ತೆ ಅದು ನೀರನ್ನೆಲ್ಲ ಹೀರ್ಕೊಳ್ಳುತ್ತೆ. ಸೊ ಅದು ರವೆ ನೀರನ್ನೆಲ್ಲ ಹೀರ್ಕೊಂಡು ಅದು ಗಟ್ಟಿಯಾಗುತ್ತೆ. ಅಲ್ಲಿವರೆಗೂ ನಾವಿವಾಗ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಇದು ಸ್ವಲ್ಪ ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಮಾಡೋದ್ರಿಂದ ಸ್ವಲ್ಪ ಅಷ್ಟು ಜಾಸ್ತಿ ಮಿಕ್ಸ್ ಮಾಡ್ಕೋಬೇಕು ಅಂತ ಇಲ್ಲ. ಅದೇ ನೀವು ಲೈಕ್ ನಾರ್ಮಲ್ ಪಾತ್ರೆಯಲ್ಲಿ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಮಿಕ್ಸ್ ಮಾಡ್ತಾ ಇರಬೇಕು. ಯಾಕಂದರೆ ಒಂದೇ ಸಲ ಅದು ನಾವು ಹೈ ಫ್ಲೇಮಲ್ಲಿ ಇಟ್ಟಿರೋದ್ರಿಂದ ಒಂದೇ ಸಲ ತಳ ಹಿಡಿಯೋದು ಅಂತ ಹೇಳ್ತೀವಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಫುಲ್ ಮಿಕ್ಸ್ ಅಂದರೆ ಇದರಲ್ಲಿ ಏನೂ ಇಲ್ಲ, ನೀರು ಮತ್ತು ರವೆ ತುಪ್ಪ ಅಷ್ಟೇ. ಇವಾಗ ನೋಡ್ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಅಂದರೆ ತಿಕ್ಕ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಅಂದರೆ ಆ ಪಾತ್ರೆ ಏನಿದೆ ಪಾತ್ರೆಯಿಂದ ಬಿಟ್ಟು ಬರ್ತಾ ಇದೆ, ಕರೆಕ್ಟ್ ಅಲ್ವಾ? ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಸೊ ಪಾತ್ರೆಯಿಂದ ಬಿಟ್ಟು ಬರ್ತಾ ಇದೆ. ನೆಕ್ಸ್ಟ್ ಇವಾಗ ನಾವು ಇದಕ್ಕೆ ಶುಗರ್ನ ಹಾಕೋಬೇಕು, ಅಂದರೆ ಸಕ್ಕರೆನ ಹಾಕೋಬೇಕು. ಸಕ್ಕರೆ ಯಾವ ಅಳತೆಯಲ್ಲಿ ಹಾಕೋಬೇಕು ಅಂತ ಹೇಳಿದ್ರೆ ನೀವು ಸಕ್ಕರೆ ಅಥವಾ ಬೆಲ್ಲದ ಪುಡಿ ಯಾವ್ದು ಬೇಕಾದರೂ ಹಾಕೋಬೋದು. ನಾನಿವತ್ತು ಸಕ್ಕರೆ ಯೂಸ್ ಮಾಡ್ತಾ ಇದ್ದೀನಿ. ಸಕ್ಕರೆ ಬಂದು ಇವಾಗ ನಾನು ಒಂದೂವರೆ ಕಪ್ಪಷ್ಟು ರವೆ ತೊಗೊಂಡಿದ್ನಲ್ವ, ಸೊ ನಾವು ಒಂದೂವರೆ ಕಪ್ಪಷ್ಟು ಸಕ್ಕರೆನ ಹಾಕೋಬೇಕು. ಸ್ವೀಟ್ ಕರೆಕ್ಟಾಗಿ ಆಗುತ್ತೆ. ನಿಮಗೇನಾದರೂ ಶುಗರ್ ಸ್ವಲ್ಪ ಕಡಿಮೆ ಬೇಕು ಅಂತ ಹೇಳಿದ್ರೆ ಒಂದು ಒಂದು ಕಪ್ ಹಾಕ್ಕೊಂಡ್ರು ಸಾಕು, ಅಂದರೆ ಸ್ವಲ್ಪ ಕಡಿಮೆ ಆಗುತ್ತೆ ಶುಗರು. ಇದೇನು ಯಾವಾಗಲೂ ನಾವು ತಿನ್ನಲ್ಲ ಅಲ್ವಾ, ಅಂದರೆ ಶುಗರ್ ಪೇಷಂಟ್ಸ್ಗೆಲ್ಲ ಆದರೆ ಸ್ವಲ್ಪ ಕಡಿಮೆ ಶುಗರ್ ಹಾಕಿ ಮಾಡಿದ್ರೆ ಆಗುತ್ತೆ. ಅಥವಾ ಬೆಲ್ಲನೂ ಯೂಸ್ ಮಾಡಿ ಮಾಡ್ಬೋದು, ಬೆಲ್ಲದ ಪುಡಿ ಯೂಸ್ ಮಾಡಿ ಮಾಡ್ಬೋದು. ಬೆಲ್ಲದ ನೀರು ಯೂಸ್ ಮಾಡಿ ಮಾಡಿದ್ರೆ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಬರುತ್ತೆ, ಅಂದರೆ ಬೆಲ್ಲ ಪುಡಿಲೂ ಸ್ವಲ್ಪ ಕಲರ್ ಡಿಫ್ರೆನ್ಸ್ ಬರುತ್ತೆ. ಅದರಿಂದ ನಾನಿವತ್ತು ಸಕ್ಕರೆನೇ ಹಾಕ್ಕೊಂಡಿರೋಂಥದ್ದು. ಓಕೆನಾ? ಇವಾಗ ನಾವು ಸಕ್ಕರೆ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರುವಾಗ ಮತ್ತೆ ಅದು ಕನ್ಸಿಸ್ಟೆನ್ಸಿ ಚೇಂಜ್ ಆಗುತ್ತೆ, ಅಂದರೆ ಮತ್ತೆ ನೀರು ಥರನೇ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಸಕ್ಕರೆ ಕರಗ್ತಾ ಇದ್ದಂಗೆ ಕನ್ಸಿಸ್ಟೆನ್ಸಿ ಚೇಂಜ್ ಆಗ್ತಾ ಇದೆ. ಸಕ್ಕರೆ ಹಾಕ್ಕೊಂಡು ಕೂಡ ನಾವು ಸ್ವಲ್ಪ ಹೊತ್ತು ಅದನ್ನು ಕೈ ಅಂದರೆ ಜಾಸ್ತಿ ಟೈಮ್ ಏನು ತೊಗೊಳಲ್ಲ, ವಿತಿನ್ ಹಾಫ್ ಆನ್ ಅವರ್ ನಾವು ಅಂದರೆ ಒಂದು ಸಲ ಸೊಪ್ಪನ್ನ ತೊಗೊಬಂದು ಸೊಪ್ಪನ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಆಮೇಲೆ ಅದನ್ನು ಬೇಯಿಸಿ ಅದರ ರಸ ತೊಗೊಂಡ್ರೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನೆಕ್ಸ್ಟ್ ನಾನು ಇವಾಗ ಇದಕ್ಕೆ ಎಲೆ ಅಂದರೆ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ.
ನಿಮ್ಮ ಹತ್ರ ಫುಲ್ ನೈಸಾಗಿರೋ ಪುಡಿ ಇದ್ದರೆ ಹಾಕೋಬೋದು. ನಾನಿವಾಗ ಇಡೀ ಏಲಕ್ಕಿನ ಸ್ವಲ್ಪ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಮತ್ತು ಎರಡೇ ಎರಡು ಸ್ಪೂನಷ್ಟು ತುಪ್ಪನ ಕೂಡ ಮೇಲೆ ಹಾಕ್ಕೊಳ್ತೀನಿ ಟೇಸ್ಟಿಗೆ. ನಿಮಗೆ ತುಪ್ಪ ಜಾಸ್ತಿ ಆಗುತ್ತೆ ಬೇಡ ಅಂತ ಹೇಳಿದ್ರೆ ನೀವು ಅವಾಯ್ಡ್ ಮಾಡಿ. ಇವಾಗ ಮತ್ತೆ ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಈ ನೀರು ಯೂಸ್ ಮಾಡಿಕೊಂಡು ತುಂಬ ತುಂಬಾ ರೆಸಿಪೀಸ್ನ ಮಾಡ್ಬೋದು. ನಾನು ತೋರಿಸ್ತಾ ಹೋಗ್ತೀನಿ. ಇವತ್ತು ಬಂದು ಜಸ್ಟ್ ಇದು ಒಂದು ರೆಸಿಪಿನ ನಾನು ತೋರಿಸ್ತಾ ಇದ್ದೀನಿ. ಓಕೆ, ಇವಾಗ ನಾವಿನ್ನೂ ಅದು ಫುಲ್ ಗಟ್ಟಿ ಆಗುತ್ತೆ. ಗಟ್ಟಿ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೊಂದು ಏನಂತ ಹೇಳಿದ್ರೆ, ನೀವು ಇವಾಗ ತೋಟದಿಂದ ಈ ಸೊಪ್ಪು ತರ್ತೀರಾ ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. Because ಮೆಡಿಸಿನೆಲ್ಲ ಹಾಕಿರ್ತೀವಲ್ಲ, ಅಂದರೆ ಗಿಡಗೆಲ್ಲ, ಅಂದರೆ ಕಾಫಿ ಗಿಡ ಅದಕ್ಕೆಲ್ಲ ನಾವು ಮೆಡಿಸಿನೆಲ್ಲ ಹೊಡೆದಿರ್ತೀವಲ್ಲ, ಅದರಿಂದ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿ. ಸೊ ನಾನು ಇವಾಗ ಒಂದು ಪ್ಲೇಟಿಗೆ ತುಪ್ಪ ಕೂಡ ಸವರ್ಬಿಟ್ಟು ಇಟ್ಕೊಂಡೆ, ಯಾಕಂದರೆ ಮತ್ತೆ ನಾವು ಸೆಟ್ ಮಾಡ್ಕೋಬೇಕಲ್ವ, ಅಂದರೆ ಬರ್ಫಿ ಶೇಪಿಗೆ ಕಟ್ ಮಾಡಬೇಕಲ್ವ, ಅದಕ್ಕೆ. ಸೊ ಇವಾಗ ಕನ್ಸಿಸ್ಟೆನ್ಸಿ ಸರಿಯಾಗಿದೆ. ಸೊ ನಾನಿವಾಗ ಅದನ್ನ ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಪ್ಲೇಟಿಗೆ ಹಾಕಿಬಿಟ್ಟು ನಾವಿವಾಗ ಅದನ್ನ ಸೆಟ್ ಮಾಡ್ಕೋಬೇಕು. ಅಂದರೆ ಆರೋಕ್ಕೂ ಮುಂಚೆನೇ ಸೆಟ್ ಮಾಡ್ಕೋಬೇಕು. ಅಂದರೆ ಜಸ್ಟ್ ನಾವು ಈ ಥರ ಪ್ಲೇಟ್ನ ಮೂವ್ ಮಾಡಿದ್ರೆ ಸಾಕು, ಅದು ಕ್ಲೀನಾಗಿ ಸೆಟ್ ಆಗುತ್ತೆ. ನಾನಿವಾಗ ಒಂದು ಬೌಲ್ ಬ್ಯಾಕ್ ಸೈಡಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದನ್ನು ಈ ಥರ ನೀಟಾಗಿ ಸೆಟ್ ಮಾಡ್ಕೊಳ್ಳಿಕ್ಕೆ. ಸೊ ನಿಮ್ಗೆ ಇದು ಬೇಡ ಅಂದರೆ ಅವಾಯ್ಡ್ ಮಾಡ್ಬೋದು, ಆ ಥರ ಸೆಟ್ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅಷ್ಟೆ. ಅದಾದಮೇಲೆ ನಾನು ಇದನ್ನು ಒನ್ ಅವರ್ ಹಂಗೆ, ಅಂದರೆ ಫ್ರಿಜ್ಜಲ್ಲೇನು ಇಟ್ಟಿಲ್ಲ, ನಾರ್ಮಲಾಗಿ ಹಾಗೇ ಬಿಟ್ಟಿದ್ದೆ, ಅಂದರೆ ಆರ್ಲಿಕ್ಕೆ ಬಿಟ್ಟಿದ್ದೆ. ಸೊ ಇವಾಗ ಸ್ಟಿಕ್ ಆಗ್ತಿಲ್ಲ ಕೈಗೆ ಕೂಡ. ನಾನಿವಾಗ ಇದನ್ನ ಚಾಕಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಬರ್ಫಿ ಶೇಪಿಗೆ ಕಟ್ ಮಾಡ್ಕೊಳ್ಳೋಣ. ಚಾಕ್ ಅಥವಾ ಸ್ಪೂನ್ ಯಾವುದ್ರಲ್ಲೂ ಬೇಕಾದರೂ ನಾವು ಕಟ್ ಮಾಡ್ಕೋಬೋದು. ನಾನಿವಾಗ ಅಂದರೆ ಚಾಕ್ ಯೂಸ್ ಮಾಡಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಪ್ಲೇಟಿಗೆ ಕೂಡ ಸ್ಟಿಕ್ ಆಗಿಲ್ಲ. ಹಾಗೆ ನಾವು ಕೈಯಲ್ಲಿ ತೆಗೆಯುವಾಗ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಅಂದರೆ ಕಟ್ ಆಗೋದು ಆ ಥರ ಏನೂ ಆಗ್ತಾ ಇಲ್ಲ, ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಓಕೆನಾ, ನಿಮ್ಮೆಲ್ಲರಿಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ರೆಸಿಪಿನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಒಂದೇ ಥರ ರೆಸಿಪಿ ಮಾಡಿ ಅವ್ರಿಗೂ ಕೂಡ ಬೋರ್ ಆಗಿರುತ್ತೆ ಅಲ್ವಾ, ಅವರು ಕೂಡ ಈ ಥರ ಏನಾದರೂ ಸ್ಪೆಷಲಾಗಿ ಟ್ರೈ ಮಾಡಲಿ ಅಂತ ಹೇಳಿ. ಸೊ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಮಾತ್ರ ಮರಿಬೇಡಿ, ಆದಷ್ಟು ಜಾಸ್ತಿ ಜಾಸ್ತಿ ಶೇರ್ ಮಾಡ್ಕೊಳ್ಳಿ. ಅದಕ್ಕೋಸ್ಕರನೇ ನಾನು ಈ ಸಲ ಆಟಿ ಹದಿನೆಂಟಕ್ಕಿಂತ ಮುಂಚೆನೇ ರೆಸಿಪೀಸ್ನ ಶೇರ್ ಮಾಡ್ತಾ ಇದ್ದೀನಿ, ಯಾಕಂದರೆ ನೀವು ಅವತ್ತು ಮಾಡ್ಕೋಬೋದು ಅಂತ ಹೇಳೋ ರೀಸನ್ನಿಂದ. ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಹಾಗೆ ಈ ರೆಸಿಪಿ ಹೇಗಿದೆ ಕಮೆಂಟ್ ಮಾಡಿ. ನಿಮ್ಮ ಕಡೆ ಎಲ್ಲ ಮಳೆ ಹೇಗಿದೆ, ಜಾಸ್ತಿ ಇದೆಯಾ ಅಥವಾ ಕಡಿಮೆ ಆಗಿದೆಯಾ ಅಂತ ಹೇಳಿ ಕಮೆಂಟ್ ಮಾಡಿ. ಇಲ್ಲಂತೂ ಜಾಸ್ತಿ ಮಳೆ ಗಾಳಿ ಇದೆ. ಓಕೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care. Thank you thank you for watching Nada Swapna Loka.